ಬಿಜೆಪಿ ಬಂಡಾಯಕ್ಕೆ ಮುಲಾಮು ಹಚ್ಚಲು ಹೈ ನಾಯಕರು ಇನ್ನಿಲ್ಲದ ಕಸರತ್ತುಗಳನ್ನು ನಡೆಸುತ್ತಿದ್ದಾರೆ. ಎಸ್ ಯತ್ನಾಳ್ ಬಣದ ಚಲನವಲನಗಳ ಮೇಲೆ ವರಿಷ್ಠರು ನಿಗಾ ಇಟ್ಟಿದ್ದಾರೆ. ಭಿನ್ನರ ನಡೆಯ ಬಗ್ಗೆ ವರದಿಯನ್ನ ಕೇಳಿದ ಬಿಜೆಪಿ ಹೈಕಮಾಂಡ್. ರಾಜ್ಯ ಬಿಜೆಪಿಯಲ್ಲಿ ನಡೀತಾ ಇದೆ ಮಹತ್ತರ ಬೆಳವಣಿಗೆ. ಅದರಲ್ಲಿ ಬಿಜೆಪಿಯಲ್ಲೇ ಅಸಮಾಧಾನ ಭುಗಿಲೆದ್ದಿರೋದ್ರಿಂದ ಸೊ ಈಗ ಅಸಮಾಧಾನವನ್ನ ಶಮನ ಮಾಡೋದಕ್ಕೆ ಹಾಗೆ ಬಂಡಾಯಕ್ಕೆ ಮುಲಾಮು ಹಚ್ಚಲು ಹೈ ನಾಯಕರು ಸರ್ಕಸ್ ನಡೆಸ್ತಿದ್ದಾರೆ. ಯತ್ನಾಳ್ ಬಣದ ಚಲನ ವಲನಗಳ ಮೇಲೆ ಈಗ ವರಿಷ್ಠರು ನಿಗಾ ಇಟ್ಟಿದ್ದಾರೆ. ಹಾಗೆ ರಾಜ್ಯ ಬಿಜೆಪಿಯಲ್ಲಿ ಏನು ನಡೀತಾ ಇದೆ, ಹಾಗೆ ಭಿನ್ನರ ನಡೆ ಯಾವ ರೀತಿ ಇದೆ ಅನ್ನೋದರ ಕುರಿತಾಗಿ ಬಿಜೆಪಿ ಹೈಕಮಾಂಡ್ ನಾಯಕರು ವರದಿಯನ್ನ ಕೇಳಿದ್ದಾರಂತೆ. ಸೊ ಹೀಗಾಗಿ ರಾಜ್ಯ ಬಿಜೆಪಿಯಲ್ಲಿ ಮಹತ್ತರ ಬೆಳವಣಿಗೆಗಳು ನಡೀತಾ ಇದೆ ಅಂತಾನೆ ಹೇಳಬಹುದು. ಯಾಕಂದ್ರೆ ಎರಡು ಮೂರು ಬಣಗಳಾಗೋಗಿದೆ ರಾಜ್ಯ ಬಿಜೆಪಿಯಲ್ಲಿ. ಯತ್ನಾಳ್ ಟೀಮ್ ಒಂದು ಕಡೆ ಆದ್ರೆ, ಹಾಗೆ ವಿಜಯೇಂದ್ರ ವಿರುದ್ಧ ಪದೇ ಪದೇ ಯತ್ನಾಳ್ ಆಗಾಗ ಕಿಡಿ ಕಾರ್ತಾನೆ ಇರ್ತಾರೆ. ಮತ್ತೊಂದು ಕಡೆ ಜಾರಕಿಹೊಳಿ. ಸೊ ಹೀಗೆ ಬಿಜೆಪಿಯಲ್ಲೇ ಒಗ್ಗಟ್ಟಿಲ್ಲ ಅನ್ನೋ ಮಾತುಗಳು ಮೊದಲಿನಿಂದ ಕೇಳಿ ಬರ್ತಾ ಇರುವಂಥದ್ದು. ಈಗ ಯತ್ನಾಳ್ ಟೀಮ್ ಅಷ್ಟೊಂದು ರೆಬೆಲ್ ಆಗೋದಕ್ಕೆ ಕಾರಣ ಏನು? ಮೂವರಿದ್ದ ಭಿನ್ನರ ಸಂಖ್ಯೆ ಈಗ ನೂರಾಗಿದ್ದು ಹೇಗೆ? ಪದೇ ಪದೇ ಸಭೆಯನ್ನ ನಡೆಸಿ ವಿಜಯೇಂದ್ರ ವಿರುದ್ಧ ಅವರೆಲ್ಲರೂ ಕೂಡ ಕಿಡಿಕಾರೋದು ಯಾಕೆ ಅನ್ನೋ ಪ್ರಶ್ನೆಗಳನ್ನ ಈಗ ಹೈಕಮಾಂಡ್ ನಾಯಕರು ಕೇಳಿದ್ದಾರೆ. ಎರಡೂ ಬಣದ ವಾಸ್ತವ ಚಿತ್ರಣವನ್ನ ನೀಡಬೇಕು ಅಂತ ಹೈಕಮಾಂಡ್ ಈಗ ಸೂಚನೆಯನ್ನ ನೀಡಿದೆ. ಯತ್ನಾಳ್ ಟೀಮ್ ಅಷ್ಟೊಂದು ರೆಬೆಲ್ ಆಗೋದಕ್ಕೆ ಕಾರಣ ಏನು? ಮೂವರಿದ್ದಂತಹ ಭಿನ್ನರ ಸಂಖ್ಯೆ ಈಗ ನೂರಾಗಿದ್ದು ಹೇಗೆ? ಪದೇ ಪದೇ ಸಭೆಯನ್ನ ನಡೆಸಿ ವಿಜಯೇಂದ್ರ ವಿರುದ್ಧ ಅವರು ಯಾಕೆ ಕಿಡಿಕಾರ್ತಾರೆ? ಸೊ ಹೀಗಾಗಿ ಎರಡೂ ಬಣದ ಸದ್ಯದ ವಾಸ್ತವ ಚಿತ್ರಣವನ್ನ ನೀಡಬೇಕು ಅಂತ ಈಗ ವರಿಷ್ಠರು ಸೂಚನೆಯನ್ನ ನೀಡಿದ್ದಾರೆ. ಹೀಗಾಗಿ ರಾಜ್ಯದ ಬಿಜೆಪಿ ಸ್ಥಿತಿಗತಿಯನ್ನ ಅರಿಯೋದಕ್ಕೆ ಹೈಕಮಾಂಡ್ ಮಾಡಿರುವಂತಹ ಪ್ಲಾನ್ ಇದು. ಏನೇನ್ ಅನ್ಕೊಂಡಿದ್ದಾರೆ, ಭಿನ್ನರ ಬೇಡಿಕೆ ಏನು, ಇನ್ನೊಂದು ಬಣದ ನಡೆ ಹೇಗಿದೆ, ಸೊ ಹೀಗಾಗಿ ಎಲ್ಲದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ನೀಡೋದಕ್ಕೆ ಹೈಕಮಾಂಡ್ ನಾಯಕರು ಸೂಚನೆ ಕೊಟ್ಟಿದ್ದಾರೆ. ಸಂಘದ ಪ್ರಮುಖರಿಗೆ ಹೈ ನಾಯಕರಿಂದಲೇ ಈ ಆದೇಶ ಬಂದಿದೆ ಅನ್ನೋದರ ಕುರಿತಾಗಿ ಅಪ್ಡೇಟ್ ಕೂಡ ಇರುವಂಥದ್ದು. ಎಸ್, ಈ ಕುರಿತಾಗಿ ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ಕೊಡ್ತಾರೆ. Hebbar, good morning. B J P ಬಂಡಾಯಕ್ಕೆ ಮುಲಾಮನ್ನ ಹಚ್ಚೋದಕ್ಕೆ ಈಗ ಸ್ವತಃ ಹೈ ನಾಯಕರು ಮುಂದಾಗಿದ್ದು, ರಾಜ್ಯ ಬಿಜೆಪಿಯಲ್ಲಿ ಸದ್ಯದ ಬೆಳವಣಿಗೆಗಳು ಏನು ಅನ್ನೋದ್ರ ಕುರಿತಾಗಿ ಈಗ ಮಾಹಿತಿಯನ್ನ ತಿಳಿದುಕೊಳ್ಳೋದಕ್ಕೆ ಒಂದಷ್ಟು ನಾಯಕರಿಗೆ ಸೂಚನೆ ಕೊಟ್ಟಿದ್ದಾರೆ, ಆದೇಶ ಬಂದಿದೆ ಅಂತ ಹೇಳಲಾಗ್ತಾ ಇದೆ. ಈ ಬಗ್ಗೆ overall details.
Very good morning Madhu. ಅಂದ್ರೆ ಬಿಜೆಪಿಯಲ್ಲಿ ಎರಡು ಬಣಗಳಾದ ನಂತರದಲ್ಲಿ ಹೈಕಮಾಂಡ್ಗೆ ದೊಡ್ಡ ತಲೆನೋವಾಗಿ ಪರಿಣಮಿಸ್ತಾ ಇತ್ತು ಇದು. ಈ ಸಮಸ್ಯೆಯನ್ನ ಹೇಗೆ ಬಗೆಹರಿಸೋದು ಅನ್ನೋದು ಅವರಿಗೆ ಕಷ್ಟಕರವಾದಂತಹ ಪರಿಸ್ಥಿತಿ ಆಗಿತ್ತು. ಆ ನಂತರದಲ್ಲಿ ಸಾಕಷ್ಟು ಬೆಳವಣಿಗೆ ಆದ ನಂತರದಲ್ಲಿ ವಿಜೇಂದ್ರ ಸೇರಿದಾಗೆ ಬಹಳಷ್ಟು ಪ್ರಮುಖರೆಲ್ಲ ರಾಜ್ಯದಿಂದ ದೆಹಲಿಗೆ ಹೋದಂತ ಸಂದರ್ಭದಲ್ಲಿಯೂ ಭಿನ್ನರ ಬಗ್ಗೆ ಒಂದಿಷ್ಟು ದೂರನ್ನ ಕೊಟ್ಟು ಬಂದಿದ್ರು. ಈ ರೀತಿ ನಡೀತಾ ಇದೆ ರಾಜ್ಯದಲ್ಲಿ, ಇದು ಕಷ್ಟ ಆಗ್ತಾ ಇದೆ ನಾವು ಸರ್ಕಾರವನ್ನ ಎದುರಿಸಲಿಕ್ಕೆ ಅನ್ನುವಂತ ಮಾತನ್ನ ಹೇಳಿದ್ರು. ಈಗ ಅಲ್ದೇನೆ ಭಿನ್ನರ ಬಣದಲ್ಲಿರುವಂತರ ಅಂದ್ರೆ ಯತ್ನಾಳ್ ಅಂಡ್ ಟೀಮ್ನವರು ಎಲ್ಲರೂ ಸಹಿತ ಒಂದಷ್ಟು ಜನ ದೆಹಲಿಗೆ ಹೋಗಿ ಅವ್ರನ್ನ ಭೇಟಿ ಮಾಡಿ ಮಾತುಕತೆ ಮಾಡ್ಬೇಕು ಅನ್ನೋಂಥ ಪ್ಲಾನ್ ಅನ್ನು ಕೂಡ ಮಾಡಿದ್ರು. ಒಂದಷ್ಟು ನಾಯಕರು ಹೋಗಿ ಭೇಟಿಯನ್ನು ಕೂಡ ಮಾಡಿದ್ರು. ಆದ್ರೆ ರಾಜ್ಯದಲ್ಲಿ ಪದೇ ಪದೇ ಸಭೆಗಳ ಮೇಲೆ ಸಭೆಯನ್ನ ನಡೆಸ್ತಾ ಇದ್ದಾರೆ. ಒಂದು ನಾಲ್ಕಾರು ಜನ ಫಸ್ಟ್ ಸೇರಿ ಸಭೆ ಮಾಡಿದ್ರು. ಆಮೇಲೆ ಬೆಳಗಾವಿಯಲ್ಲಿ ಒಂದು ಹದಿನೈದು ಇಪ್ಪತ್ತು ಜನ ಸೇರಿ ಸಭೆ ಮಾಡಿದ್ರು. ನಂತರ ಇತ್ತೀಚೆಗಷ್ಟೇ ಮೊನ್ನೆ ಮೊನ್ನೆ ಅಷ್ಟೇನೆ ಗೌಪ್ಯವಾಗಿ ಒಂದು ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ಜನ ಸೇರಿ ಸಭೆಯನ್ನ ನಡೆಸಿದ್ದಾರೆ. ಆದ್ರೆ ಇಷ್ಟೇ ಆಗಿದ್ರೆ ಅವರಿಗೆ ತಲೆನೋವು ಆಗ್ತಿರ್ಲಿಲ್ಲ ಹೈಕಮಾಂಡ್ಗೆ. ಇದರ ಸಂಖ್ಯೆ ನೂರಕ್ಕೂ ಹೆಚ್ಚು ಜನರಾಗಿದೆ. ಪ್ರತಿ ಜಿಲ್ಲೆಯಲ್ಲೂ ಸಹಿತ ಅಸಮಾಧಾನಿತರೆಲ್ಲರನ್ನೂ ಕೂಡ ಹಿರಿಯರನ್ನ ಸಂಪರ್ಕಿಸಿದ್ದಾರೆ. ಅವರನ್ನ ಎಲ್ಲ ಎಲ್ಲರನ್ನು ಸೇರಿಸಿ ದೊಡ್ಡ ಮಟ್ಟದಲ್ಲಿ ಒಂದು ಸಭೆಯನ್ನ ನಡೆಸಬೇಕು, ಸಮಾವೇಶದ ರೀತಿಯಲ್ಲಿ ಮಾಡಬೇಕು ಅಂತೇಳಿ ಹೊರಟಿದ್ದಾರೆ ಅನ್ನೋದು ಹೈಕಮಾಂಡ್ ಗಮನಕ್ಕೂ ಕೂಡ ಬಂದಿದೆ. ಈ ಕಾರಣಕ್ಕಾಗಿ ಹೈಕಮಾಂಡ್ ಏನ್ ಮಾಡಿದೆ, ಕೇಶವ ಕೃಪಾದಲ್ಲಿ ಎರಡೂ ಬಣದವ್ರನ್ನ ಸೇ ಪ್ರಮುಖರನ್ನ ಒಂದಿಬ್ಬರನ್ನ ಕರೆದು ಮಾತುಕತೆಯನ್ನು ಕೂಡ ಮಾಡಿ ಕಳಿಸಿದೆ. ಆದ್ರೆ ಹೈಕಮಾಂಡ್ ಇಷ್ಟಕ್ಕೆ ಸುಮ್ಮನಾಗದೇನೆ ಸಂಘಕ್ಕೆ ಒಂದು ಜವಾಬ್ದಾರಿಯನ್ನ ಕೊಟ್ಟಿದೆ. ಕೇವಲ ಸಂಧಾನ ಮಾಡಿ ಒಂದಿಬ್ಬರು ನಾಯಕರ ನಡುವೆ ಸಂಧಾನದ ರೀತಿಯಲ್ಲಿ ಸಭೆ ಮಾಡಿ ಮುಗಿಸಿದ್ರೆ ಆಗಲ್ಲ. ಎರಡೂ ಬಣದಲ್ಲೂ ಏನ್ ನಡೀತಾ ಇದೆ, ಯಾಕಾಗಿ ಇಷ್ಟೊಂದು ದೊಡ್ಡ ಮಟ್ಟಕ್ಕೆ ಈ ಸಮಸ್ಯೆ ಹೋಗ್ತಾ ಇದೆ ಅನ್ನೋದನ್ನ ತಿಳ್ಕೋಬೇಕು, ಅದ್ರ ಬಗ್ಗೆ ವರದಿ ಕೊಡಿ ಅಂತೇಳಿ ಹೈಕಮಾಂಡ್ ನಾಯಕರು ಹೇಳಿದ್ದಾರೆ ಅನ್ನೋಂಥ ಮಾಹಿತಿ. ಅತಿ ಶೀಘ್ರದಲ್ಲೇ ವರದಿಯನ್ನ ಕೊಡಿ ಅಂತೇಳಿ. ಸದ್ಯಕ್ಕೆ ಈ ಕಡೆ ಒಂದ್ ಕಡೆಯಲ್ಲಿ ರಾಜ್ಯ ಸರ್ಕಾರದ ವಿರುದ್ಧ ಅಥವಾ ಮುಖ್ಯಮಂತ್ರಿಗಳ ವಿರುದ್ಧ ಪ್ರಾಸಿಕ್ಯೂಷನ್ ಈ ತರದ ಬೆಳವಣಿಗೆ ಆಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಭಿನ್ನರು ಸಹಿತ ಅಂದ್ರೆ ಬಿಜೆಪಿಯಲ್ಲಿರುವಂತಹ ಅಸಮಾಧಾನಿತರು, ಆ ರಾಜ್ಯಾಧ್ಯಕ್ಷರ ವಿರುದ್ಧ ಅಸಮಾಧಾನಗೊಂಡಂತರ ಟೀಮ್ ಏನಿದೆ ಅವರೆಲ್ಲರೂ ಸದ್ಯಕ್ಕೆ ಸುಮ್ಮನಿದ್ದಾರೆ. ಈಗಲೇ ತಕ್ಷಣಕ್ಕೆ ಯಾವುದೇ ರೀತಿ ದೊಡ್ಡ ಮಟ್ಟದಲ್ಲಿ ಸಂಗಮ ಮಾಡೋದು ಬೇಡ, ಸೊ ಬಿಜೆಪಿಗೂ ಕೂಡ ಇದು ಹಿನ್ನಡೆ ಆಗತ್ತೆ, ಹೈಕಮಾಂಡ್ ಕೂಡ ತಮ್ಮ ಮೇಲೆ ಮುನ್ಸ್ ಮುನಿಸ್ಕೊಳ್ಳತ್ತೆ, ಆ ಕಾರಣಕ್ಕಾಗಿ ಸದ್ಯಕ್ಕೆ ತಟಸ್ಥವಾಗಿರ್ಬೇಕು ಅಂತೇಳಿ ಇದೇ ಸಂದರ್ಭದಲ್ಲಿ ಹೈಕಮಾಂಡ್ ಕೂಡ ವರದಿಯನ್ನ ಕೊಡಕ್ಕೆ ಹೇಳಿರೋ ಕಾರಣಕ್ಕಾಗಿ ಎರಡು ಬಣದವರು ಈಗ ಸದ್ಯಕ್ಕೆ ತಟಸ್ಥರಾಗಿದ್ದಾರೆ, ಶಾಂತವಾಗಿದ್ದಾರೆ. ಆದ್ರೆ ಒಳಗಿಂದ ಒಳಗಡೆನೆ ಅಂತ ಒಂದು ಪ್ರಯತ್ನ ಅಂತೂ ನಡೀತಾ ಇದೆ. ಸಂಘಟನೆಯನ್ನ ದೊಡ್ಡದು ಮಾಡ್ಕೊಳ್ಬೇಕು ಅನ್ನೋಂಥ ವಿಚಾರ ಭಿನ್ನರಲ್ಲಿ ನಡೀತಾ ಇದೆ. ಅದನ್ನ ಟ್ಯಾಕಲ್ ಮಾಡ್ಬೇಕು ಅಂತೇಳಿ ಇನ್ನೊಂದು ಬಣದವರು ಅಂದ್ರೆ ವಿಜೇಂದ್ರ ಅವರ ಬಣದವರು ಎಲ್ಲರೂ ಕೂಡ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಈಗಾಗಲೇ ಜಂತರ್ ಮಂತರ್ನಲ್ಲಿ ದೆಹಲಿಯಲ್ಲಿ ಪ್ರತಿಭಟನೆ ಮಾಡ್ಬೇಕು ಅಂತ ಹೇಳಿ ಹೊರಟಾಗ ಎರಡು ಕಡೆಯವರು ಮುಂದಾದಾಗ ಅದಕ್ಕೂ ಹೈಕಮಾಂಡ್ ಬ್ರೇಕ್ ಹಾಕಿದೆ. ಇನ್ನೊಂದು ಪಾದಯಾತ್ರೆ ಮಾಡ್ಬೇಕು ಅಂತೇಳಿ ಯತ್ನಾಳ್ ಟೀಮ್ ಒಂದು ವಿಚಾರ ಮಾಡಿದಾಗ ಅದಕ್ಕೂ ಕೂಡ ಹೈಕಮಾಂಡ್ ಬ್ರೇಕ್ ಹಾಕಿದೆ. ಹೀಗೆ ಎಲ್ಲಾ ಒಂದು ಭಿನ್ನ ಚಟುವಟಿಕೆಗೆ ಎಲ್ಲದಕ್ಕೂ ಕೂಡ ಬ್ರೇಕ್ ಹಾಕಿದೆ. ಆದರೆ ಇದು ಮುಂದೆ ದೊಡ್ಡ ಪರಿಣಾಮದಲ್ಲಿ ಪ್ರಮಾಣದಲ್ಲಿ ಸೇರಿ ಸಭೆ ಸೇರಿ ದೊಡ್ಡಕ್ಕೆ ಮುಜುಗರ ಆಗೋ ಪಕ್ಷಕ್ಕೆ ಮುಜುಗರ ಆಗೋ ರೀತಿಯಲ್ಲಿ ಆಗಬಾರದು ಅನ್ನೋ ಕಾರಣಕ್ಕಾಗಿ ಸಂಘದವರಿಗೆ ಒಂದು ಸೂಚನೆಯನ್ನ ಕೊಟ್ಟಿದೆ. ಎರಡೂ ಕಡೆಯಲ್ಲೂ ಅಂದ್ರೆ ಏನೇನು ಬೇಡಿಕೆ ಇದೆ, ಯತ್ನಾಳ್ ಅಂಡ್ ಟೀಮ್ನವ್ರದ್ದು ಬೇಡಿಕೆ ಏನೇನಿದೆ ಅದನ್ನ ಒಂದು ಕಡೆಯಲ್ಲಿ ಪಟ್ಟಿ ಮಾಡೋದು, ಅಲ್ಲಿ ಯಾರೆಲ್ಲ ಪ್ರಮುಖರಿದ್ದಾರೆ, ಅವರ ಇನ್ನಷ್ಟು ಬೇಡಿಕೆಗಳು ಬೇರೆ ಏನಾದ್ರೂ ಇದಾವ, ಹಿಡನ್ ಅಜೆಂಡಾಗಳೇನಾದ್ರೂ ಇದೆಯಾ, ಇದೆಲ್ಲವನ್ನು ಕೂಡ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡಿ ಅನ್ನುವಂಥ ಮಾಹಿತಿಯನ್ನ ಹೇಳಿದೆ. ಇದರ ಜೊತೆಯಲ್ಲಿ ಈ ವಿಜೇಂದ್ರ ಟೀಮ್ ಮೇಲೆ ಆರೋಪ ಮಾಡ್ತಾ ಇರುವಂತದ್ದು ಎಲ್ಲವೂ ಕೂಡ ಸತ್ಯ ಇದೆಯಾ, ಕೇವಲ ಒಂದು ಕಡೆಯವರಿಗೆ ಒಂದು ಗುಂಪಿನವರಿಗೆ ಮಾತ್ರ ಇಲ್ಲಿ ಅವಕಾಶಗಳನ್ನ ಮಾಡಿಕೊಡ್ಲಾಗ್ತಾ ಇದೆಯಾ, ಇನ್ನುಳಿದವರನ್ನ ಕಡೆಗಣಿಸಲಾಗ್ತಾ ಇದೆಯಾ, ಇದೆರಡೂ ಕಡೆಯ ವಿಚಾರವನ್ನ ಸಂಪೂರ್ಣವಾಗಿ ಮಾಹಿತಿಯನ್ನ ಸಮಗ್ರವಾಗಿ ಸಂಗ್ರಹಿಸಿ ಹೈಕಮಾಂಡ್ಗೆ ತಲುಪಿಸಿ ಅತಿ ಶೀಘ್ರದಲ್ಲಿ ಅಂತ ಹೇಳಿ ಸೂಚನೆಯನ್ನ ಕೊಟ್ಟಿದ್ದಾರೆ ಅಂತ ಮಾಹಿತಿ ಲಭ್ಯ ಆಗಿದೆ. ಹಾಗಾಗಿ ಮೊನ್ನೆ ಮೊನ್ನೆ ನಡೆದಂತಹ ಸಭೆಯಲ್ಲೂ ಸಹಿತ ಭಿನ್ನರೆಲ್ಲರೂ ಕೂಡ ಕೇವಲ ಸಣ್ಣ ಪ್ರಮಾಣದಲ್ಲಿ ಚರ್ಚೆ ಮಾಡಿದ್ದಾರೆ. ಹೈ ಸಂಘ ಏನು ವರದಿ ಕೊಡತ್ತೆ, ಅದಕ್ಕೆ ಹೈಕಮಾಂಡ್ ಏನು ಪ್ರತಿಕ್ರಿಯೆ ನೀಡುತ್ತೆ, ಆ ನಂತರದಲ್ಲಿ ತಮ್ಗೆ ಯಾವಾಗ ಕರೀತಾರೆ ಅಲ್ಲಿ ಹೋಗಿ ಚರ್ಚೆ ಮಾಡೋಣ, ಅಲ್ಲಿವರೆಗೆ ಸ್ವಲ್ಪ ಸುಮ್ಮನಿರೋಣ ಅಂತ ಹೇಳಿ ಒಂದು ತೀರ್ಮಾನಕ್ಕೆ ಬಂದಿದ್ದಾರೆ ಅನ್ನುವಂಥ ಮಾಹಿತಿ ಲಭ್ಯ ಆಗಿದೆ. Madhu.
Yes, thank you Hebbar ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.